ಭಾಗ ಮೂರುಗೆ ಸ್ವಾಗತ. ಈ ವನವಾಸದಲ್ಲಿದ್ದಾಗ, ಅರ್ಜುನನು ಕೌರವರ ವಿರುದ್ಧ ಬಳಸಬಹುದಾದ ಆಕಾಶ ಆಯುಧಗಳನ್ನು ಪಡೆಯಲು ಹಿಮಾಲಯಕ್ಕೆ ಭೇಟಿ ನೀಡಿದನು. ಅದರ ನಂತರ, ಅವನು ಇಂದ್ರನ ಸ್ವರ್ಗವಾದ ಸ್ವರ್ಗಕ್ಕೆ ಭೇಟಿ ನೀಡುವ ಮೂಲಕ ತನ್ನ ಯುದ್ಧ ಕೌಶಲ್ಯವನ್ನು ಮೆರೆದನು, ಅಲ್ಲಿ ಅವನು ದೈತ್ಯರೊಂದಿಗಿನ ಯುದ್ಧದಲ್ಲಿ ವಿಜಯಶಾಲಿಯಾಗಿ ಹೊರಹೊಮ್ಮಿದನು ಮತ್ತು ಗಾಂಡೀವದೊಂದಿಗೆ ತನ್ನ ಆಧ್ಯಾತ್ಮಿಕ ತಂದೆಯಾದ ಇಂದ್ರನಿಗಾಗಿ ಹೋರಾಡಿದನು. ಖಾಂಡವದಲ್ಲಿ ನಡೆದ ಯುದ್ಧದ ನಂತರ, ಇಂದ್ರನು ಅರ್ಜುನನಿಗೆ ತನ್ನ ಎಲ್ಲಾ ಆಯುಧಗಳನ್ನು ನೀಡುವುದಾಗಿ ವಾಗ್ದಾನ ಮಾಡಿದನು, ಅವನನ್ನು ಯುದ್ಧದಲ್ಲಿ ಹೊಂದಿಸಲು ಶಿವನು ತನ್ನಿಂದ ಪ್ರಸನ್ನನಾಗುತ್ತಾನೆ ಎಂಬ ಅವಶ್ಯಕತೆಯೊಂದಿಗೆ. ವನವಾಸದ ಸಮಯದಲ್ಲಿ, ಈ ದಿವ್ಯ ಆಯುಧವನ್ನು ಸಾಧಿಸಲು ಧ್ಯಾನ ಅಥವಾ ತಪಸ್ಸಿಗೆ ಹೋಗಲು ಕೃಷ್ಣನ ಸಲಹೆಯನ್ನು ಅನುಸರಿಸಿ, ಅರ್ಜುನನು ತನ್ನ ಸಹೋದರರನ್ನು ಇಂದ್ರಕೀಲಾದ್ರಿ ಬೆಟ್ಟದಲ್ಲಿ, ಕೊಪ್ಪಳ, ಕರ್ನಾಟಕ, ತಪಸ್ಸಿಗೆ ಬಿಟ್ಟನು. ಅರ್ಜುನನು ಆಳವಾದ ಧ್ಯಾನದಲ್ಲಿದ್ದಾಗ, ಕಾಡುಹಂದಿ ಅವನ ಕಡೆಗೆ ಓಡಿತು. ಅವನು ಅದನ್ನು ಅರಿತು ಬಾಣವನ್ನು ತೆಗೆದುಕೊಂಡು ಹಂದಿಯ ಮೇಲೆ ಹೊಡೆದನು. ಆದರೆ, ಅದಾಗಲೇ ಮತ್ತೊಂದು ಬಾಣ ಹಂದಿಯನ್ನು ಚುಚ್ಚಿತ್ತು. ಅರ್ಜುನನು ಕೋಪಗೊಂಡನು ಮತ್ತು ಅವನು ಅಲ್ಲಿ ಬೇಟೆಗಾರನನ್ನು ನೋಡಿದನು. ಅವನು ಬೇಟೆಗಾರನನ್ನು ಎದುರಿಸಿದನು ಮತ್ತು ಅವರು ಜಗಳವಾಡಿದರು. ಗಂಟೆಗಳ ಕಾಲ ಕಾದಾಡಿದ ಅರ್ಜುನನಿಗೆ ಅವನನ್ನು ಸೋಲಿಸಲು ಸಾಧ್ಯವಾಗಲಿಲ್ಲ ಮತ್ತು ಬೇಟೆಗಾರ ಶಿವ ಎಂದು ಅರಿತುಕೊಂಡ. ಶಿವನು ಪ್ರಸನ್ನನಾಗಿ ತನ್ನ ನೈಜ ರೂಪವನ್ನು ಪಡೆದನು. ಅವನು ಅವನಿಗೆ ಪಾಶುಪತಾಸ್ತ್ರವನ್ನು ಕೊಟ್ಟು ಅರ್ಜುನನನ್ನು ಪರೀಕ್ಷಿಸಲು ಬಯಸಿದ ವರಾಹ ಇಂದ್ರ ಎಂದು ಹೇಳಿದನು. ಆಯುಧವನ್ನು ಪಡೆದ ನಂತರ, ಇಂದ್ರನು ಅವನನ್ನು ಸ್ವರ್ಗಕ್ಕೆ ಕರೆದೊಯ್ದು ಅವನಿಗೆ ಅನೇಕ ಆಯುಧಗಳನ್ನು ಕೊಟ್ಟನು. ಅವನ ವನವಾಸದ ಸಮಯದಲ್ಲಿ, ಅರ್ಜುನನನ್ನು ಅವನ ತಂದೆ ಇಂದ್ರನ ಅರಮನೆಗೆ ಆಹ್ವಾನಿಸಲಾಯಿತು. ಊರ್ವಶಿ ಎಂಬ ಅಪ್ಸರೆಯು ಅರ್ಜುನನ ನೋಟ ಮತ್ತು ಪ್ರತಿಭೆಯಿಂದ ಪ್ರಭಾವಿತಳಾಗಿ ತನ್ನ ಪ್ರೀತಿಯನ್ನು ಅವನ ಮುಂದೆ ವ್ಯಕ್ತಪಡಿಸುತ್ತಾಳೆ. ಆದರೆ ಅರ್ಜುನನಿಗೆ ಊರ್ವಶಿಯನ್ನು ಪ್ರೀತಿಸುವ ಉದ್ದೇಶವಿರಲಿಲ್ಲ. ಬದಲಾಗಿ, ಅವರು ಅವಳನ್ನು ಅಮ್ಮ ಎಂದು ಕರೆದರು. ಏಕೆಂದರೆ ಒಮ್ಮೆ ಊರ್ವಶಿಯು ಕುರು ವಂಶದ ಪೂರ್ವಜನಾದ ಪುರೂರವ ರಾಜನ ಹೆಂಡತಿಯಾಗಿದ್ದಳು. ಊರ್ವಶಿಯು ಅವಮಾನಿತಳಾಗಿ ಅರ್ಜುನನನ್ನು ತನ್ನ ಜೀವನದುದ್ದಕ್ಕೂ ನಪುಂಸಕನಾಗಿರಲು ಶಪಿಸುತ್ತಾಳೆ. ನಂತರ ಇಂದ್ರನ ಕೋರಿಕೆಯ ಮೇರೆಗೆ ಊರ್ವಶಿ ಶಾಪವನ್ನು ಒಂದು ವರ್ಷದ ಅವಧಿಗೆ ಮೊಟಕುಗೊಳಿಸಿದಳು. ಅರ್ಜುನನು ವನವಾಸದ ಕೊನೆಯ ವರ್ಷವನ್ನು ಬೃಹನ್ನಲ ಎಂಬ ನಪುಂಸಕನಾಗಿ ರಾಜ ವಿರಾಟನ ಮತ್ಸ್ಯ ರಾಜ್ಯದಲ್ಲಿ ಕಳೆದನು. ಅವರು ಉತ್ತರಾ ರಾಜಕುಮಾರಿಗೆ ಹಾಡುಗಾರಿಕೆ ಮತ್ತು ನೃತ್ಯವನ್ನು ಕಲಿಸಿದರು. ಕೀಚಕನು ದ್ರೌಪದಿಯನ್ನು ಅವಮಾನಿಸಿದ ಮತ್ತು ಕಿರುಕುಳ ನೀಡಲು ಪ್ರಯತ್ನಿಸಿದ ನಂತರ, ಅರ್ಜುನನು ಅವಳನ್ನು ಸಮಾಧಾನಪಡಿಸಿದನು ಮತ್ತು ಭೀಮನು ಕೀಚಕನನ್ನು ಕೊಂದನು. ದುರ್ಯೋಧನ ಮತ್ತು ಅವನ ಸೈನ್ಯವು ಮತ್ಸ್ಯನನ್ನು ಆಕ್ರಮಣ ಮಾಡಿದಾಗ, ಉತ್ತರನ ಸಹೋದರ, ಉತ್ತರ, ಬೃಹನ್ನಲನನ್ನು ಅವನ ಸಾರಥಿಯೊಂದಿಗೆ ಸೈನ್ಯಕ್ಕೆ ಹೋದನು. ಆ ದಿನವೇ ಅಜ್ಞಾತವಾಸ ಸಂವತ್ಸರ ಮುಗಿಯಿತು. ಅರ್ಜುನನು ಉತ್ತರನನ್ನು ಸೈನ್ಯದಿಂದ ತನ್ನ ದಿವ್ಯ ಬಿಲ್ಲು ಗಾಂಡೀವವನ್ನು ಇಟ್ಟುಕೊಂಡಿದ್ದ ಕಾಡಿಗೆ ಕರೆದೊಯ್ದು ಉತ್ತರನಿಗೆ ತನ್ನ ಗುರುತನ್ನು ಬಹಿರಂಗಪಡಿಸಿದನು. ನಂತರ ಅವನು ಕೌರವ ಸೈನ್ಯದೊಂದಿಗೆ ಹೋರಾಡಿದನು ಮತ್ತು ಭೀಷ್ಮ, ದ್ರೋಣ, ಅಶ್ವತ್ಥಾಮ, ಕರ್ಣ, ದುರ್ಯೋಧನ ಮುಂತಾದ ಯೋಧರನ್ನು ಒಳಗೊಂಡಂತೆ ಏಕಾಂಗಿಯಾಗಿ ಅವರನ್ನು ಸೋಲಿಸಿದನು.
ಅರ್ಜುನನ ಗುರುತು ಆಸ್ಥಾನಕ್ಕೆ ಬಹಿರಂಗವಾದಾಗ, ಉತ್ತರಾ ಅರ್ಜುನನ ಮಗ ಅಭಿಮನ್ಯುವನ್ನು ವಿವಾಹವಾದಳು. ಕುರುಕ್ಷೇತ್ರದಲ್ಲಿ ಪಾಂಡವರ ವಿಜಯದಲ್ಲಿ ಅರ್ಜುನ ಪ್ರಮುಖ ಯೋಧನಾಗಿದ್ದನು. ಬಿಲ್ಲುಗಾರನಾಗಿ ಅರ್ಜುನನ ಪರಾಕ್ರಮವು ಅವನ ಸ್ವಂತ ಅಣ್ಣ ಕರ್ಣ ಮತ್ತು ತಾತ ಭೀಷ್ಮ ಸೇರಿದಂತೆ ಹಲವಾರು ಯೋಧರನ್ನು ವಧಿಸುವಲ್ಲಿ ಅವನ ಯಶಸ್ಸಿನಿಂದ ಪ್ರದರ್ಶಿಸಲ್ಪಟ್ಟಿತು. ಭೀಷ್ಮನ ಪತನ. ಯುದ್ಧದ ಹತ್ತನೇ ದಿನದಂದು, ಶಿಖಂಡಿಯು ನಂತರದ ರಥದ ಮೇಲೆ ಅರ್ಜುನನ ಜೊತೆಗೂಡಿ ಶಿಖಂಡಿಯ ಮೇಲೆ ಬಾಣಗಳನ್ನು ಪ್ರಯೋಗಿಸದ ಭೀಷ್ಮನನ್ನು ಎದುರಿಸಿದರು. ನಂತರ ಅವನು ಅರ್ಜುನನಿಂದ ಯುದ್ಧದಲ್ಲಿ ಬಿದ್ದನು, ಅಸಂಖ್ಯಾತ ಬಾಣಗಳಿಂದ ಚುಚ್ಚಲ್ಪಟ್ಟನು. ಮುಂದೆ ಶಿಖಂಡಿಯೊಂದಿಗೆ, ಭೀಷ್ಮನು ಆ ದಿಕ್ಕಿನತ್ತ ನೋಡಲಿಲ್ಲ, ಅರ್ಜುನನು ಭೀಷ್ಮನ ಮೇಲೆ ಬಾಣಗಳನ್ನು ಹೊಡೆದನು, ಅವನ ಇಡೀ ದೇಹವನ್ನು ಚುಚ್ಚಿದನು. ನಲವತ್ತೊಂದು. ಭಗದತ್ತನ ಸಾವು. ಯುದ್ಧದ ಹನ್ನೆರಡನೇ ದಿನದಂದು, ಅರ್ಜುನನು ತನ್ನ ಪ್ರಬಲವಾದ ಆನೆ ಸುಪ್ರತೀಕದೊಂದಿಗೆ ಪ್ರಾಗ್ಜ್ಯೋತಿಷ ಭಗದತ್ತನ ಪ್ರಬಲ ರಾಜನನ್ನು ಕೊಂದನು. ನಲವತ್ತೈದು. ಜಯದ್ರಥನ ಸಾವು. ಚಕ್ರವ್ಯೂಹದ ಪ್ರವೇಶದ್ವಾರದಲ್ಲಿ ಜಯದ್ರಥನು ಇತರ ನಾಲ್ಕು ಪಾಂಡವರನ್ನು ತಡೆದನೆಂದು ಅರ್ಜುನನಿಗೆ ತಿಳಿಯುತ್ತದೆ, ಇದರಿಂದಾಗಿ ಅಭಿಮನ್ಯು ಏಕಾಂಗಿಯಾಗಿ ಪ್ರವೇಶಿಸಿದನು ಮತ್ತು ಯುದ್ಧದ ಹದಿಮೂರನೇ ದಿನದಂದು ಅನೇಕ ಕೌರವ ಯೋಧರಿಂದ ಅನ್ಯಾಯವಾಗಿ ಕೊಲ್ಲಲ್ಪಟ್ಟನು. ಮರುದಿನ ಸೂರ್ಯಾಸ್ತದ ಮೊದಲು ಅರ್ಜುನನು ಅವನನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿದನು, ಅದು ವಿಫಲವಾದರೆ ಅವನು ಬೆಂಕಿಗೆ ಹಾರಿ ತನ್ನನ್ನು ಕೊಲ್ಲುತ್ತಾನೆ. ಅರ್ಜುನನು ಹದಿನಾಲ್ಕನೇ ದಿನದಂದು ಕೌರವ ಸೈನ್ಯವನ್ನು ಚುಚ್ಚಿದನು, ಅವರ ಸೈನ್ಯದ ಇಬ್ಬರು ಔಕ್ಷೋಹಿಣಿಗಳನ್ನು, ನಾಲ್ಕು. ಎರಡು ಲಕ್ಷ ಸೈನಿಕರು, ಕೊಂದನು ಮತ್ತು ಅಂತಿಮವಾಗಿ ಯುದ್ಧದ ಹದಿನಾಲ್ಕನೇ ದಿನದಂದು ಜಯದ್ರಥನ ಶಿರಚ್ಛೇದವನ್ನು ಮಾಡಿದನು. ಸುದಕ್ಷಿಣನ ಸಾವು. ಅವನು ಕಾಂಬೋಜಸ್ ರಾಜನಾದ ಸುದಕ್ಷಿಣನನ್ನು ಹದಿನಾಲ್ಕನೇ ದಿನದಲ್ಲಿ ಇಂದ್ರಾಸ್ತ್ರವನ್ನು ಬಳಸಿ ಅವನನ್ನು ಮತ್ತು ಅವನ ಸೈನ್ಯದ ಹೆಚ್ಚಿನ ಭಾಗವನ್ನು ಕೊಂದನು. ಜಯದ್ರಥನನ್ನು ಕೊಲ್ಲುವ ಅನ್ವೇಷಣೆಯಲ್ಲಿ ಅವನು ಶ್ರುತಾಯು, ಅಶ್ರುತಾಯು, ನಿಯುತಾಯು, ದೀರ್ಘಾಯು, ವಿಂದಾ ಮತ್ತು ಅನುವಿಂದರನ್ನು ಸಹ ಕೊಂದನು. ಸುಶರ್ಮನ ಸಾವು. ಅರ್ಜುನ ಹದಿನೆಂಟನೇ ದಿನದಲ್ಲಿ ಮುಖ್ಯ ಕೌರವ ಮಿತ್ರನಾದ ತ್ರಿಗರ್ತ ಸಾಮ್ರಾಜ್ಯದ ರಾಜ ಸುಶರ್ಮನನ್ನು ಕೊಂದನು. ಕರ್ಣನ ಸಾವು. ಅರ್ಜುನ ಮತ್ತು ಕರ್ಣರ ನಡುವಿನ ಬಹು ನಿರೀಕ್ಷಿತ ಯುದ್ಧವು ಹದಿನೇಳನೇ ದಿನದ ಯುದ್ಧದಲ್ಲಿ ನಡೆಯಿತು. ಯುದ್ಧವು ಭೀಕರವಾಗಿ ಮುಂದುವರೆಯಿತು ಮತ್ತು ಕರ್ಣನು ಆಯುಧವಿಲ್ಲದಿದ್ದಾಗ ಅರ್ಜುನನು ಅಂಜಲಿಕಾಸ್ತ್ರವನ್ನು ಬಳಸಿ ಕರ್ಣನನ್ನು ಕೊಂದನು. ಕುರುಕ್ಷೇತ್ರ ಯುದ್ಧದ ನಂತರ, ಯುಧಿಷ್ಠಿರನು ಅರ್ಜುನನನ್ನು ಹಸ್ತಿನಾಪುರದ ಪ್ರಧಾನ ಮಂತ್ರಿಯಾಗಿ ನೇಮಿಸಿದನು. ಯುಧಿಷ್ಠಿರನು ಅಶ್ವಮೇಧವನ್ನು ಮಾಡಿದನು. ಅರ್ಜುನನು ಕುದುರೆಯನ್ನು ಮಣಿಪುರದ ದೇಶಕ್ಕೆ ಹಿಂಬಾಲಿಸಿದನು ಮತ್ತು ಅವನ ಪುತ್ರರಲ್ಲಿ ಒಬ್ಬನಾದ ಬಬ್ರುವಾಹನನನ್ನು ಎದುರಿಸಿದನು. ಅವರಲ್ಲಿ ಒಬ್ಬರಿಗೊಬ್ಬರು ತಿಳಿದಿರಲಿಲ್ಲ. ಬಬ್ರುವಾಹನನು ಅರ್ಜುನನನ್ನು ಯುದ್ಧ ಮಾಡಲು ಕೇಳಿದನು ಮತ್ತು ಯುದ್ಧದ ಸಮಯದಲ್ಲಿ ತನ್ನ ತಂದೆಯನ್ನು ಗಾಯಗೊಳಿಸಿದನು. ಚಿತ್ರಾಂಗದೆಯು ಯುದ್ಧಭೂಮಿಗೆ ಬಂದು ಅರ್ಜುನನು ತನ್ನ ಪತಿ ಮತ್ತು ಬಬ್ರುವಾಹನನ ತಂದೆ ಎಂದು ಬಹಿರಂಗಪಡಿಸಿದಳು. ಅರ್ಜುನನ ಎರಡನೇ ಪತ್ನಿ ಉಲೂಪಿ ನಾಗಮಣಿ ಎಂಬ ಆಕಾಶ ರತ್ನವನ್ನು ಬಳಸಿ ಅರ್ಜುನನನ್ನು ಪುನರುಜ್ಜೀವನಗೊಳಿಸಿದಳು. ಕೃಷ್ಣನು ತನ್ನ ದೇಹವನ್ನು ತೊರೆದ ನಂತರ, ಅರ್ಜುನನು ದ್ವಾರಕೆಯ ಉಳಿದ ಪ್ರಜೆಗಳನ್ನು ಇಂದ್ರಪ್ರಸ್ಥಕ್ಕೆ ಕರೆದೊಯ್ದನು. ದಾರಿಯಲ್ಲಿ ಡಕಾಯಿತರ ಗುಂಪೊಂದು ಅವರ ಮೇಲೆ ದಾಳಿ ನಡೆಸಿತು. ಅರ್ಜುನನು ಸಮಯದ ನಿಯಮವನ್ನು ನೋಡಿ ಯುದ್ಧವನ್ನು ತ್ಯಜಿಸಿದನು.
ಕಲಿಯುಗ ಪ್ರಾರಂಭವಾದಾಗ, ಮತ್ತು ವ್ಯಾಸರ ಸಲಹೆಯಂತೆ ವರ್ತಿಸಿ, ಅರ್ಜುನ ಮತ್ತು ಇತರ ಪಾಂಡವರು ನಿವೃತ್ತರಾದರು, ಸಿಂಹಾಸನವನ್ನು ಪರೀಕ್ಷಿತನಿಗೆ, ಅರ್ಜುನನ ಮೊಮ್ಮಗ ಮತ್ತು ಅಭಿಮನ್ಯುವಿನ ಮಗ, ಬಿಟ್ಟುಕೊಟ್ಟರು. ತಮ್ಮ ಎಲ್ಲಾ ಆಸ್ತಿ ಮತ್ತು ಸಂಬಂಧಗಳನ್ನು ತ್ಯಜಿಸಿ, ಪಾಂಡವರು ನಾಯಿಯೊಂದಿಗೆ ಹಿಮಾಲಯಕ್ಕೆ ತಮ್ಮ ಅಂತಿಮ ಯಾತ್ರೆಯನ್ನು ಮಾಡಿದರು. ಮಹಾಭಾರತದ ಕೇಳುಗನು ಪರೀಕ್ಷಿತನ ಮಗ ಮತ್ತು ಅರ್ಜುನನ ಮರಿಮೊಮ್ಮಗನಾದ ಜನಮೇಜಯ. ಭಾಗ ನಾಲ್ಕು ಮುಂದುವರಿಯುತ್ತದೆ.